ಶ್ರೀ Narasimha Suladi. ವೀರಸಿಂಹನೆ ನಾರಸಿಂಹನೆ ದಯಪಾರಾವಾರನೆ ಭಯ ನಿವಾರಣ ನಿರ್ಗುಣ ಸಾರಿದವರ ಸಂಸಾರ ವೃಕ್ಷದ ಮೂಲ ಬೆರೆಸಿ ಕೀಳುವ ಬಿರಿದು ಭಯಂಕರ ಘೋರವತಾರ ಕರಾಳವದನ ಅಘೋರ ದುರಿತ ಸಂಹಾರ ಮಾಯಾಕಾರ ಕ್ರೂರ ದೈತ್ಯರ ಶೋಕ ಕಾರಣ ಉದುಭವ ಈರೇಳು ಭುವನ ಸಾಗರದೊಡೆಯ ರೌದ್ರನಾಮಕ ವಿಜಯ ವಿಠಲ ನರಸಿಂಗ ವೀರರ ಸಾತುಂಗ ಕಾರುಣ್ಯಪಾಂಗ. ಮಗುವನು ರಕ್ಕಸನು ಹಗಲಿರುಳು ಬಿಡದೆ ಹಗೆಯಿಂದಲೇ ಹೊಯ್ದ ನಗ ಪನ್ನಗ ವನದಧಿ ಗಗನ ಮಿಗಿಲಾದ ಅಗಣಿತ ಬಾಧೆಯಲ್ಲಿ ನೆಗೆದು ಒಗದು ಸಾವು ಬಗೆದು ಕೊಲ್ಲುತ್ತಿರಲು ಹೇ ಜಗದ ವಲ್ಲಭನೆ ಸುಗುಣಾನಾದಿ ಗನೇ ನಿಗಮ ವಂದಿತನೆ ಪೊಗಳಿದ ಭಕುತರ ತಗಲಿ ತೊಲಗನೆಂದು ಮಿಗೆ ಕೂಗುತ್ತಲಿರಲು ಯುಗ ಯುಗದೊಳು ದಯಾಳುಗಳ ದೇವರ ದೇವಯುಗಾದಿ ಕೃತನಾಮ ವಿಜಯ ವಿಠಲ ಹೋ ಹೋ ಯುಗಳ ಕರವ ಮುಗಿದು ಮಗುವು ಮೊರೆಯಿಡಲು. ಕೇಳಿದ ಕ್ಷಣದಲ್ಲಿ ಲಾಲಿಸಿ ಭಕ್ತನ್ನ ಮೌಳಿ ವೇಗದಲ್ಲಿ ಪಾಲಿಸುವೆನೆಂದು ತಾಳಿ ಸಂತೋಷವ ತೂಳಿ ತುಂಬಿದಂತೆ ಮೂಲೋಕದ ಪತಿ ಆಲಯದಿಂದ ಸುಸ್ಥೀಲ ದುರ್ಲಭ ನಾಮ ವಿಜಯ ವಿಠಲ ಪಂಚಮೌಳಿ ಮಾನವ ಕಂಭ ಸೀಳಿ ಮೂಡಿದನು ಆ ದೇವ. ಲಟ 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 ಲಟಕಟಿ ಶಿವನ ಜಾಂಡ ಕಟಹ ಪಟ ಪಟ ಪಟು ಕಟದಿ ಬಿಚ್ಚುತ್ತಿರಲು ಪಟ ಪಟ ಪುಟಿದು ನೆಗೆದು ಚಿರಿ ಹಾರುತ್ತ ಪಲ್ ಕಟ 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 ಕಡಿದು ರೋಷದಿ ಮಿಟಿ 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 ಮಿಟನೆ ರಕ್ತಾಕ್ಷಿಯಲ್ಲಿ ನೋಡಿ ತಟಿತ್ಕೋಟಿ ಉರ್ಭಟಗೆ ಅರ್ಭಟವಾಗಿರಲು ಕುಟಿಲ ರಹಿತ ವ್ಯಕ್ತ ವಿಜಯ ವಿಠಲ ಶಕ್ತ ದಿಟಿ ನಿಟಿಲ ನೇತ್ರ ಸುರಕಟಕ ಪರಿಪಾಲ. ಬೊಬ್ಬಿರಿಯ ವೀರಧ್ವನಿಯಿಂದ ತೆನಿಗಿಡಿದ ಹಬ್ಬಿ ಮುಂಚೋಣಿ ಉರಿ ಹೊರಗೆದ್ದು ಸುತ್ತೇ ಉಬ್ಬಸರವಿಗಾಗಿ ಅಬ್ಬ ನಡುವು ತಲಿರೆ ಅಬ್ಧಿಸಾಪುದ ಉಕ್ಕಿ ಹೊರ ಚೆಲ್ಲಿ ಬರುತ್ತಿರೆ ಅಬುಜ ಭವಾದಿಗಳು ತಬ್ಬಬ್ಬಿಗೊಂಡಾರಿ ಅಬ್ಬರವೇ ನೆನುತ ನಭದ ಗೂಳೆಯು ತೆಗೆಯ ಶಬ್ದ ತುಂಬಿತು ಅವ್ಯಾಕೃತಾಕಾಶ ಪರ್ಯಂತರ ನಿಬ್ಬರ ತರುವಿರಿ ಝರಿ ಝರಿಸಲು ಒಬ್ಬರೇ ವಶಲ್ಲದ ನಮ್ಮ ವಿಜಯ ವಿಠಲ ಇಬ್ಬಗೆಯಾಗಿ ಕಂಬದಿಂದ ಪೊರೆಮಟ್ಟ.
ಘಡಿ ಘಟಿಸುತ್ತ ಕೋಟಿ ಸಿಡಿಲು ಗಿರಿಗೆ ಬಂದೊಡೆದಂತೆ ಬಿರಿ ಚಿರಿ ಬೊಬ್ಬಿಡುತ್ತಲೇ ಲಂಘಿಸಿ ಹಿಡಿದು ರಕ್ಕಸನ್ನ ಕೆಡುಹಿ ಮಡುಹಿ ತೊಡುಕಿ ತೊಡೆಯ ಮೇಲೇರಿಸಿ ಹೇರೊಡಲ ಉಗುರುಗಳಿಂದ ಪಡುವಲಗಡಲದ ತಣಿಯ ತರಣಿಯ ನೋಡಿ ಕಡು ಕೋಪದಲ್ಲಿ ಸದಬಡಿದು ರಕ್ಕಸನ ಕೆಡುಹಿ ನಿಡಿಗಳನ್ನು ಕೊರಳಡಿಯಲ್ಲಿ ಧರಿಸಿದ ಸಡಗರದ ದೈವ ಕಡುಗಲಿ ಭೂರ್ಭುವ ವಿಜಯ ವಿಠ್ಠಲ ಪಾಲ್ಗಡನೊಡೆಯ ಶರಣರ ಒಡವೆ ಒಳಗಡನೆ. ಉರಿ ಮಸೆಗೆ ಚತುರ್ದಶ ಧರಣಿ ತಲ್ಲಿಸಲು ಪರಮೇಷ್ಠಿ ಹರಸುರರು ಸಿರಿದೇವಿಗೆ ಮೊರೆ ಇಡಲು ಕರುಣದಿಂದಲೇ ತನ್ನ ಶರಣನ್ನ ಸಹಿತ ನಿನ್ನ ಚರಣಕ್ಕೆ ಎರಗಲು ಪರಮಶಾಂತನಾಗಿ ಅರುಹಿದೆ ದಯವನ್ನು ಸುರರು ಕುಸುಮವರುಷ. ಗರಿಯಲೂ ಭೇರಿ ವಾದ್ಯ ಮೊರೆ ಉತ್ತರರೆ ಎನುತ ಪರಿಪರಿವಾಲಗ ವಿಸ್ತಾರದಿಂದ ಕೈಕೊಳ್ಳುತ್ತ ಮೆರೆದು ಸುರರು ಪದ್ರ ಹರಿಸಿ ಬಾಲಕನ ಕಾಯ್ದೆ ಪರದೈವೆ ಗಂಭೀರಾತ್ಮ ವಿಜಯ ವಿಠ್ಠಲ ನಿಮ್ಮ ಚರಿತೆ ದುಷ್ಟರಿಗೆ ಭೀಕರವೋ ಸಜ್ಜನರ ಪಾಲ. ಪ್ರಹ್ಲಾದ ವರದ ಪ್ರಸನ್ನ ಕ್ಲೇಶ ಭಂಜನ್ ನಮಃ ಹವಿಷೆ ವಿಜಯ ವಿಠ್ಠಲ ನರಮೃಗವೇಷ. ಪ್ರಹ್ಲಾದ ವರದ ಪ್ರಸನ್ನ ಕ್ಲೇಶ ಭಂಜನ್ ನಮಃ ಹವಿಷ ವಿಜಯ ವಿಠ್ಠಲ ನರಮೃಗವೇಷ. ಪ್ರಹ್ಲಾದ ವರದ ಪ್ರಸನ್ನ ಕ್ಲೇಶ ಭಂಜನ್ ನಮಃ ಹವಿಷೆ ವಿಜಯ ವಿಠ್ಠಲ ನರಮೃಗವೇಷ. ಪ್ರಹ್ಲಾದವರ ಪ್ರಸನ್ನ ಕ್ಲೇಶ ಭಂಜನ್ ನಮಃ ಹವಿಷ ವಿಜಯ ವಿಠ್ಠಲ ನರಮೃಗವೇಷ. ಇತಿ Narasimha Suladi ಸಂಪೂರ್ಣ. ಕೃಷ್ಣಾರ್ಪಣಮಸ್ತು.